ಯಾರೇ ಹಿಡ್ಕೊಂಡ್ರೇನು ಕೂಡ ಅದು ಆದರೆ ಒಳ್ಳೆಯದು ಅಂತ ಹೇಳಿ ನನ್ನ ಭಾವನೆ. ಬರೀ ಜೆ ಡಿ ಎಸ್ ಅಂತ ಯಾಕೆ ಹೇಳ್ತೀರಾ? ಜೆ ಡಿ ಎಸ್ ಏನು ನಿಮಗೆ ಫ್ರೀಯಾಗಿ ಸಿಕ್ಬಿಟ್ಟಿದೆ? ಅದು ಭಾಳ ದೊಡ್ಡ ನ್ಯಾಷನಲ್ ಪಾರ್ಟಿ ಅದು, ಆಮೇಲೆ ರೀಜನಲ್ ಪಾರ್ಟಿಯಾಗಿ ಕೂತ್ಕೊಂಡಿದೆ. ಅಲ್ಲಲ್ಲ, ಅದಕ್ಕೆ ನಾನು ನಿಮಗೆ ಉತ್ತರ ಕೊಡ್ತಾ ಇದ್ದೀನಿ. ಯೋಗೇಶ್ ಅವ್ರ ಪಾಪ ಅವ್ರ ಚ- ಚನ್ನಪಟ್ಟಣದಿಂದ ಅವರ ವಿಜಯೋತ್ಸವದ ಒಂದು ಆ, ಹುಮ್ಮಸ್ಸು, ವಿಶ್ವಾಸ, ಸರ್ಕಾರದ ಮೇಲೆ ವಿಶ್ವಾಸ, ಪಕ್ಷದ ಮೇಲೆ ವಿಶ್ವಾಸ, ತತ್ವದ ಮೇಲೆ ವಿಶ್ವಾಸದ ಮೇಲೆ ಅವ್ರು ಹೇಳಿದ್ದಾರೆ. ನಾನೊಬ್ಬ, ನೀವು ಕೇಳಿರೋದು ಶಿವಮೊಗ್ಗ ಅಂತ ಕೇಳಿದ್ರಿ. ಶಿವಮೊಗ್ಗದಲ್ಲಿ ಬರೀ ಯಾಕೆ ಒಬ್ಬರನ್ನ ಹಾಕ್ತೀರಿ ನೀವು ಎಲ್ಲ? ಹಾಂ, ನೀವು ಹೆಡ್ಲೈನ್ಸ್ ಬೇಕು ಅಂದ್ರೆ ಅದನ್ನ ಹೊಡ್ಕೊಳ್ರಿ, ನನಗೇನು. ಈಗ ನಾನು ಏನು ಹೇಳಿದ್ರು ಅದು ಶುರು ಆಗ್ತದೆ, ಆಮೇಲೆ ಇನ್ನೊಬ್ರು ಸ್ಟಾರ್ಟ್ ಆಗುತ್ತೆ. ಅದಲ್ಲ ಪ್ರಶ್ನೆ. ಯಾರೇ ಕಾಂಗ್ರೆಸ್ ಪಕ್ಷಕ್ಕೆ ಯಾರಾದರೂ ಬರ್ಬೋದು, ಶಾಸಕರು ಬರ್ಬೋದು, ಕಾರ್ಯಕರ್ತರು ಬರ್ಬೋದು. ನನಗನ್ಸ ಶಾಸಕರನ್ನ ತಯಾರಿ ಮಾಡೋರೇ ಕಾರ್ಯಕರ್ತರು, ಮುಖಂಡರು. ಕಾರ್ಯಕರ್ತರು ಬರಬೇಕು. ಅವ್ರು ಬಂದಾಗ ನಮಗೆ ಶಕ್ತಿ ಬರುತ್ತೆ. ಅವ್ರ ಜೊತೆಗೆ ಆ, ನಾಯಕರುಗಳ ಬ- ಕೂಡ ಬಂದರೆ, ಅದು ಪಕ್ಷದ ನಾಯಕರುಗಳಿರ್ಬೋದು, ಶಾಸಕರಿರ್ಬೋದು, ಯಾವತ್ತೂ ಕೂಡ ತತ್ವ ಸಿದ್ಧಾಂತ. ನಾನು ಬೇರೆ ಪಕ್ಷದಲ್ಲಿದ್ದೆ, ನಾನು ಚುನಾವಣೆ ಪೂರ್ವಕವಾಗಿ ಬಂದು ಸೇರಿಕೊಂಡೆ. ತತ್ವ ಸಿದ್ಧಾಂತದ ಮೇಲೆ ನಡ್ಕೊಂಡು ಹೋಗಿದ್ದೀನಿ, ಗೌರವ ಕೊಟ್ಟಾರೆ, ಸ್ಥಾನಮಾನ ಕೊಟ್ಟಿದ್ದಾರೆ, ಕೆಲಸ ಮಾಡ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ. ಬಟ್ ಆಗಬೇಕು. ಏನಿದು ಒಂದು ಆ, ಕೆಟ್ಟ ಒಂದು ರಾಜಕೀಯ ಬೆಳವಣಿಗೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆಯವರು ಬಂದು ಸೇರಿಕೊಳ್ಳೋದು ಒಳ್ಳೆಯದು. ಕಾಂಗ್ರೆಸ್ ಒಳ್ಳೆ ಪಕ್ಷ, ದೇಶದ ಚಿಂತನೆಯನ್ನು ಮಾಡ್ತದೆ, ಬಡವರ ಚಿಂತನೆ ಮಾಡ್ತದೆ, ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡ್ತಕ್ಕಂಥದ್ದು ಚಿಂತನೆ ಮಾಡ್ತದೆ. ಬೇರೆ ಪಕ್ಷದವರು ಅದನ್ನು ತದ್ವಿರುದ್ಧವಾಗಿ ರಾಜಕೀಯವಾಗಿ ಮತಕ್ಕೋಸ್ಕರ ಕೆಲಸ ಮಾಡ್ತಾರೆ. ನಾವು ಮತಕ್ಕಲ್ಲ, ಜನರಿಗೆ ಕೆಲಸ ಮಾಡೋದು.